ಒಂದು ಕತ್ತಿ ಸಾಕಿದ್ದಾತ ಬಂಧುಗಳೇ.
ಏನೋ ಒಂದು ನಾಯಿ, ಒಂದು ಕತ್ತಿ.
ಒಂದು ಕತ್ತಿ.
ಹೌದು.
ನಾಯಿ ಒಂದು ಕತ್ತಿ ಸಾಕಿದ್ದ ಒಬ್ಬ ರಾಜ.
ಹಾ, ಹಾ, ಹಾ.
ಅವು ದಿನಾನು ಆ ಎತ್ತು ಬೊಗಳ್ತಾವ, ಎತ್ತು ಅಜ್ಜಿ ಹೊರ್ತಾವ.
ಎತ್ತು ಏನ್ ದಗದ ಮಾಡ್ತಾವ?
ಏನು ನೋಡ್ತಿದ್ರವ.
ಹಾ, ಹಾ. ಯಾಕ್ರಿಪ್ಪ?
ನೋಡ್ತಿದ್ರ.
ಹೌದು.
ನಾಯಿಗೆ ಒಂದಿನ
ಏನಂದ?
ಹೊಡ್ಲಿಕತ್ತ ರಾಜ.
ಏನು ನಾಯಿಗೆ?
ಕಳು ಮಾಡಿ ಸಂಬಂಧ ನಾಯಿ ಹೊಡ್ಲಿಕತ್ತ.
ಹೌದು.
ಹೊಡಿಕಿನ ಮುಂಚಿತವಾಗಿ ರಾಜ ಹತ್ತಿದತ್ತ.
ಏನತ್ತ?
ಆ ರಾಜ್ಯಗ ಒಂದೇ ಹೆಣ್ಣು ಮಗಳು.
ಹೌದು.
ನಿನ್ನವನು ಏನಾರ ತಪ್ಪು ಕೆಲಸ ತಪ್ಪು ಮಾಡಿದಿ, ನನ್ನ ಮಾತನ್ನ ಮೀರಿದಂದ್ರ ನಿನಗೆ ಕತ್ತಿಗೆ ಕೊಟ್ಟು ಲಗ್ನ ಮಾಡ್ತೀನಿ ನಿನ್ನವನು ಹತ್ತಿದತ್ತ ರಾಜ.
ಮೀರಿದೆ ಅಂದ್ರ ಏನು ಮಗಳಿಗೆ ಬೈತಿದ್ದ?
ಮನ್ಯಾಗ ಮಗಳಿಗೆ ಬೈತಿದ್ದ.
ಹೌದು.
ಹಾಗ ಒಂದಿನ ನಾಯಿಗೆ ಹೊಡಿಲಿಕತ್ತ, ನಾಯಿ ಅಂಜಿ ಓಡ್ ಹೋಗ್ಬಿಡ್ತು.
ಹಾ, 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 ಹಾ.
ಕತ್ತಿ ನಾಯಿ ಜಗಳಾದಾಗ ನಾಯಿ ಅಂಜಿ ಓಡ್ ಹೋಯ್ತು, ಕತ್ತಿ ಅಲ್ಲೇ ಕೂತು.
ಹಾ, ಹಾ. ಹೌದು.
ಕತ್ತಿಗೆ ರಗಡ್ ಹೊಡೆದ ರಾಜ.
ಹಾ, ಏನು ಕತ್ತಿ ಹೊಡೆದ್ರಿಪ್ಪ?
ಕತ್ತಿ ಓಡಿ ಹೋಗ್ಲಿಲ್ಲ.
ಯಾಕ್ರಿ?
ಓಡಿ ಹೋಗ್ಲಿಲ್ಲ. ನಾಯಿ ಕತ್ತಿಗೆ ಕೇಳ್ತತ್ತ.
ಏನತ್ತ?
ಏ ಕತ್ತಪ್ಪ, ನನಗೊಂದೇಟು ಹೊಡಿದ್ರಾಗ ಬಿಟ್ಟು ಓಡಿ ಬಂದೆ ನಾನು.
ಹಾ, ಹಾ. ಬಂದೆ.
ನಿನಗೆ ಮೈತುಂಬ ಹಣ್ಣು ಮಾಡ್ಯಾನ, ಯಾಕೆ ಬರ್ಲಿಲ್ಲ ಅಂತ ಕೇಳ್ತತ್ತ ಕತ್ತಿಗೆ ನಾಯಿ.
ಅವಾಗ ಏನ್ ಹೇಳ್ತ್ರಿ ಕತ್ತಿ?
ಕತ್ತತ್ತ, ಹುಚ್ಚುಳಿ ಮಗನ, ನಿನಗೇನು ಗೊತ್ತದೋ ನಾ ಅಲ್ಲಿದ್ದಿದ್ದು.
ಹೌದು.
ನಾ ಸ್ವಲ್ಪ ಏನಾರ ತಪ್ಪು ಮಾಡಿದ್ರೆ ಮನ್ಯಾಗ ಮಗಳಿಗೆ ಬೈತಿದ್ದ ರಾಜ.
ಹಾ, ಹಾ.
ನೀ ಏನಾರ ಒಂದ್ ತಪ್ಪು ಕೆಲಸ ತಪ್ಪು ಮಾತಾಡ್ದಿ, ನನ್ನ ಮಾತು ಮೀರಿದೆ ಅಂದ್ರ ಕತ್ತಿಗೆ ಕೊಟ್ಟು ಲಗ್ನ ಮಾಡ್ತೀನಿ ಅಂತಿದ್ದೆ, ಎತ್ತರ ಹೊಡೆದ್ರೆ ಹೊಡೆಯಲಕ್ಕ ಕರೆ ನನಗೆ ಮಗಳರೇ ಕೊಡ್ತಾನ ರಾಜ್ಯ ಅಂತಿದ್ದ ಕತ್ತಿ.
ಹೌದು. ಹಾ, ಹಾ, ಹಂಗ.
ಹಾಗೆ ಈ ಕತ್ತಿ
ಹಾ, ಹಾ.
ಎತ್ತವರು ನಮ್ಮ ಬಸನಾಳ ಮೇಳದವರು ಹೊಡಿಲಿ ಬಡಿಲಿ ನುಗ್ಗಿಸ್ಲಿ ನೀರ್ ಹಾಕ್ಲಿ.
ಹೌದು.
ಸುಚಿತ್ರ ಬಾಯಿ ಒಂದು ಹೆಣ್ಣು ಕೊಡ್ತಾಳ ಅಂತ ಜಗಳಕತ್ತಿದ್ದ ಮಗನ ಇಲ್ಲಿ ನೀ ಅಷ್ಟು ದೊಡ್ಡವ ಅಲ್ಲ.
ಬಂದ್, ಬಂದ್, ಬಂದ್ ಮೇಳಾಗ. ಹೆಂಗ್ ಹೆಂಗ
ನಿನಗೆ ಹೆಣ್ಣು ಕೊಡಂಗಿಲ್ಲ, ನಿನ್ನ ಲಗ್ನ ಆಗಂಗಿಲ್ಲ.
ಏ, ಹಂಗೇನ್ ಮಾಡ್ಲಾಕ್ ಹೋಗ್ಬೇಡ್ರಿ.
ಹಾ?
ಹಾ, ಹಾ. ಎತ್ತಿ ಸೋಟ್ತೀನಿ ಹೇಳಪ್ಪ, ನಾ ಅಲ್ಲ, ನಾನು ನೋಡು ಜಾಮೀನ್ ಇರ್ತೀನಿ.
ಎದ್ರ ಜಾಮೀನ್ ಇರ್ತೀವಿ?
ಹೆಣ್ಣು ಇಸ್ಕೊಟ್ಲಾಕ.
ಹೆಣ್ಣು ಇಸ್ಕೊಟ್ಲಾಕ.
ಹಾ.
ಹಾ. ಅದಕ್ಕ ಸುಚಿತ್ರ ಬಾಯಿ ಹೆಣ್ಣು ಕೊಟ್ಟಿರಬಾರ್ದು.
ಹೌದು. ಇವ ಲಗ್ನ ಆಗಿರಬಾರ್ದು.
ಇದು ಲಗ್ನ ಆಗಿರಬಾರ್ದು. ಹಂಗ ಮಾಡ್ಬಾರ್ದು. ಸ್ವಲ್ಪ ಸೌಂಡ್ ಬಿಡ್ರಿ, ಅಗಳ ಸೌಂಡ್.
ಸೌಂಡ್ ಇಲ್ರಿ ಮೈಕ್ಗಳು ಹೆಂಗ್ ಇವು?
Hello.
Hello.
Hello, hello, hello.
Hello, hello.
ಅದಕ್ಕ
ಜರ ಇಕ್ಕು ಇಡ್ರಿ, ಇಡ್ರಿ. ಇಕ್ಕು ನೀನು.
ಇಕ್ಕು?
ಹ್ಮ್, ಸ್ವಲ್ಪ ಬಿಡಪ್ಪ. ಏನ್ರಿ, ಸೋಣನೆ ಒತ್ತಿ ಕತ್ತರಿಸಿ
ಅದಕ್ಕೆ ಆ ಪರಿಸ್ಥಿತಿಗೆ ಬಂದಿರಬಾರ್ದು.
ಹೌದು.
ಇನ್ನ ಮುಂದಿನ ಪಾಳಕ್ಕೆ ಹೆಂಗ್ ಜಿಗಿದಾಡ್ತಿ, ಜಿಗಿದಾಡಿ ನೋಡು ಮತ್ತಿನ.
ಹಾ, ಹಾ, ಎಲ್ಲಿ ಎಲ್ಲಿ ಸೊಡ್ಡು ಹೊಡ್ಕೋ, ಹೊಡ್ಕೋ.
ಮುಂದೆ ಕೇಳ. ಮುಗ್ದಲಾಗಿ ಸಿಗಿಸಿ ಶಿವಯೋಗಿ.